ಪ್ರಧಾನಿ ನರೇಂದ್ರ ಮೋದಿಯವರು ರಾಜಧಾನಿ ಬೆಂಗಳೂರಿಗೆ ಬಂದು ಮೆಟ್ರೋ ಮತ್ತು ಹಳದಿ ಮಾರ್ಗಕ್ಕೆ ಚಾಲನೆ ನೀಡಿ ಹಿಂದಿರುಗಿದ ನಂತರ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಭಾರತೀಯ ಜನತಾ ಪಕ್ಷದ ಸಂಸದರ ವಿರುದ್ಧ ಹರಿಹಾಯುತ್ತಿದ್ದಾರೆ. ಅವರು ಬಿಜೆಪಿ ಸಂಸದರನ್ನು ಖಾಲಿ ಟ್ರಂಕುಗಳಿಗೆ ಹೋಲಿಕೆ ಮಾಡಿ ಅವರ ವಿರುದ್ಧ ಹರಿಹಾಯುತ್ತಿದ್ದಾರೆ. ಇವು ಖಾಲಿ ಟ್ರಂಕುಗಳು ಇದ್ದಂಗೆ ಎಂದು ಹೇಳುವ ಮೂಲಕ ಬಿಜೆಪಿ ಸಂಸದರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಿ.ಕೆ. ಶಿವಕುಮಾರ್ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಾಗ ಬೆಂಗಳೂರಿನಲ್ಲಿ ಎರಡು ಕಾರ್ಯಕ್ರಮಗಳು ಇತ್ತು. ಮೋದಿ ಅವರಿಗೆ ಸ್ವಾಗತ ಕೋರಬೇಕಿತ್ತು. ಆದರೆ ಅದು ನನ್ನಿಂದ ಆಗಲಿಲ್ಲ. ಅದಕ್ಕೆ ರೈಲ್ವೆ ಸಚಿವರು ಸ್ವಾಗತಿಸುತ್ತೇವೆ ಅಂದ್ರು. ಅದಕ್ಕೆ ನಾನು ಓಕೆ ಅಂದೆ ಎಂದು ತಿಳಿಸಿದ್ದಾರೆ. ಬೆಂಗಳೂರು ಎಷ್ಟು ಮುಖ್ಯ, ಇಲ್ಲಿನ ವಿಷಯವೇನು, ಇಡೀ ಜಗತ್ತೇ ಭಾರತವನ್ನು ಬೆಂಗಳೂರಿನ ಮುಖಾಂತರ ನೋಡಬೇಕು ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರೇ ನಿನ್ನೆ ಒಪ್ಪಿಕೊಂಡಿದ್ದಾರೆ. ಇದನ್ನು ನಾನೊಬ್ಬನೇ ಮಾಡಿಲ್ಲ, ಎಲ್ಲ ಸರ್ಕಾರಗಳು ಸೇರಿ ಮಾಡಿದೆ ಎಂದು ತಿಳಿಸಿದ್ದಾರೆ ಎಂದು ಹೇಳಿದ್ದಾರೆ. ಬೆಂಗಳೂರಿನ ಅಭಿವೃದ್ಧಿಗೆ ಹಣ ಬೇಕಾಗಿದೆ, ಸಾಕಷ್ಟು ಹಣ ಬೇಕಾಗಿದೆ. ಆದರೆ ಬಿಜೆಪಿಯವರಿಗೆ ಕೇಂದ್ರದಿಂದ ಹಣ ತರಲು ಇನ್ನೂ ಸಾಧ್ಯವಾಗಿಲ್ಲ ಎಂದು ಹೆಸರೆಳೆದೇ ಬಿಜೆಪಿ ಸಂಸದರನ್ನು ಕುಟುಕಿದರು. ರಾಜ್ಯದಲ್ಲಿ ಹಲವು ಖಾಲಿ ಟ್ರಂಕುಗಳು ಇವೆ. ಈ ಟ್ರಂಕುಗಳು ಖಾಲಿ ಇದ್ದರೂ ಕೂಡ ಅವು ತುಂಬಾ ಸದ್ದು ಮಾಡುತ್ತಿವೆ ಎಂದು ಅವರು ಬಿಜೆಪಿ ಸಂಸದರ ವಿರುದ್ಧ ಗುಡುಗಿದ್ದಾರೆ. ಪ್ರಧಾನಿ ಮೋದಿ ಅವರನ್ನು ಭೇಟಿ ಮಾಡಿ 10 ರೂಪಾಯಿ ತಂದರೆ ಸಾಕು. ಆದರೆ ಅವರು ಒಂದು ರೂಪಾಯಿ ತರುವ ಕೆಲಸವನ್ನು ಮಾಡಿಲ್ಲ. ಈ ಬಗ್ಗೆ ಆಸಕ್ತಿಯನ್ನೇ ತೋರಿಸಿಲ್ಲ. ಆದರೂ ನಾನೇ ಪ್ರಧಾನಿ ಅವರಲ್ಲಿ ಹಣ ನೀಡುವಂತೆ ಮನವಿ ಮಾಡಿದ್ದೇನೆ ಎಂದು ಅವರು ತಿಳಿಸಿದ್ದಾರೆ. ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಬಂದು ನಂತರ ಮತ್ತೆ ದೆಹಲಿಗೆ ಹಿಂತಿರುಗಿದ ನಂತರ ಡಿ.ಕೆ. ಶಿವಕುಮಾರ್ ಅವರು ಬಿಜೆಪಿಗರ ವಿರುದ್ಧ ಹರಿಹಾಯ್ದಿದ್ದಾರೆ. ಹಣದ ವಿಚಾರವಾಗಿ ಅವರು ಬಿಜೆಪಿ ಸಂಸದರ ವಿರುದ್ಧ ಕಿಡಿಕಾರಿದ್ದಾರೆ. ಇದುವರೆಗೂ ಸಹ ಅವರು ಬೆಂಗಳೂರಿನ ಅಭಿವೃದ್ಧಿಗೆ ಒಂದು ರೂಪಾಯಿಯನ್ನು ತಂದಿಲ್ಲ ಎಂದು ಅವರು ಕಿಡಿಕಾರಿದ್ದಾರೆ. ಅಲ್ಲದೆ ಡಿ.ಕೆ. ಶಿವಕುಮಾರ್ ಅವರು ಈ ಬಗ್ಗೆ ಖಾಲಿ ಟ್ರಂಕ್ಗೆ ಹೋಲಿಸಿ ಬಿಜೆಪಿ ಸಂಸದರನ್ನು ಕುಟುಕಿದ್ದಾರೆ. ಆದರೂ ಕೂಡ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರ ಹೇಳಿಕೆ ಬಗ್ಗೆ ಬಿಜೆಪಿಯ ಸಂಸದರು ಇದುವರೆಗೂ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಒಟ್ಟಾರೆ ಡಿ.ಕೆ. ಶಿವಕುಮಾರ್ ಅವರು ಹಣದ ವಿಚಾರವಾಗಿ ಬಿಜೆಪಿ ಸಂಸದರನ್ನು ಕುಟುಕಿದ್ದು ಅವರ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ.